ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ 2025ರನ್ನು ಕೈಗೊಂಡಿದ್ದು, ಈಗಾಗಲೇ ಮೊಬೈಲ್ ಆ್ಯಪ್ ಮೂಲಕ ಯಾವ ರೀತಿಯಾಗಿ ನಾವು ಮಾಹಿತಿಯನ್ನು ಏನಪ್ಪ ಅಂದ್ರೆ ಕಲೆಕ್ಟ್ ಮಾಡ್ಬೋದು ಅನ್ನೋದನ್ನು ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ನಾನು ಏನಪ್ಪ ಅಂದ್ರೆ ಅದರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೀನಿ. ಅದಕ್ಕೆ ಸಂಬಂಧಿಸಿದಂತೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಡ್ತಾ ಇದ್ದೀನಿ, ತಾವು ಅದನ್ನು ನೋಡ್ಬೋದು. ಈಗ ನೀವು ಏನಪ್ಪ ಅಂತಂದ್ರೆ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಹಲವಾರು ಪ್ರಶ್ನೆಗಳು ಬರ್ತವೆ. ಸಾಮಾನ್ಯವಾಗಿ ಕೇಳಬಹುದಾದ ಪ್ರಶ್ನೆಗಳಿಗೆ ಸ್ಪಷ್ಟೀಕರಣವನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಅದಕ್ಕಿಂತ ಪೂರ್ವದಲ್ಲಿ ನನ್ನ YouTube channel Arjun Reddy Digital World ಅಂತ ತಿಳ್ಕೊಂಡು, ಅಂದರೆ @digitalwitharjunreddy ಅಂತಕ್ಕಂಥ ಈ ಯೂಟ್ಯೂಬ್ ಚಾನಲನ್ನು ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ ಅಂತ ತಿಳ್ಕೊಂಡು ಹೇಳ್ತಾ, ನಾನು ಈ ವಿಡಿಯೋದಲ್ಲಿ ಸಾಮಾನ್ಯವಾಗಿ ಕೇಳ್ಬೋದಾದ ಪ್ರಶ್ನೆಗಳಿಗೆ ಅಂದರೆ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀನಿ. ಒಂದೊಂದಾಗಿ ಈಗ ನೋಡ್ಕೋತಾ ಹೋಗೋಣ. ಕೈಪಿಡಿಯಲ್ಲಿ ಇದ್ರ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿ ಇದೆ, ಆದರೂ ನಿಮಗೆ ಗೊತ್ತಾಗಲಿ ಅಂತಕ್ಕಂಥದ್ದು. ಮೊದಲನೆಯದು, ಗಂತಿದಾರ ಹತ್ತಿರದ ಆಂಡ್ರಾಯ್ಡ್ 8.0 ವರ್ಷನ್ ಮೊಬೈಲ್ ಇಲ್ಲದಿದ್ದರೆ ತೆಗೆದುಕೊಳ್ಳಬಹುದಾದ ಕ್ರಮ ಯಾವುದು ಅಂತಕ್ಕಂಥದ್ದು ಬರುತ್ತೆ. ಆಗ ಅಟ್ಲೀಸ್ಟ್ ಏನಪ್ಪ ಅಂದ್ರೆ ಕನಿಷ್ಠ ಆಂಡ್ರಾಯ್ಡ್ 8.0 ವರ್ಷನ್ ಮೊಬೈಲ್ ಇರಬೇಕು ಅಂತಕ್ಕಂಥದ್ದು ಕಡ್ಡಾಯ. ಅದನ್ನು ತಾವು ಗಮನಿಸಬೇಕು. ಯಾಕಂದ್ರೆ ಪ್ರಶ್ನೆಗಳು ಕೇಳ್ತಾ ಇರ್ತೀರಿ, ಅದಕ್ಕೆ ಈ ವಿಡಿಯೋದ ಮೂಲಕ ತಮಗೆ ಅನುಕೂಲ ಆಗಿರ್ತಕ್ಕಂಥದ್ದನ್ನು ಇಲ್ಲಿ ನಾನು ಮಾಡಿದ್ದೀನಿ. ಎರಡನೇ ಪ್ರಶ್ನೆ, ಹೊರ ರಾಜ್ಯದಿಂದ ಮದುವೆಯಾಗಿ ಬಂದಿರುವ ಹೆಣ್ಣು ಮಕ್ಕಳ ಆಧಾರ್ ಕಾರ್ಡ್ ನಲ್ಲಿರುವುದನ್ನು ಮೊಬೈಲ್ ಆ್ಯಪ್ನಲ್ಲಿ ನೋಂದಣಿ ಮಾಡ್ಬೋದಾ ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಅಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನೋಂದಣಿಯಾಗಿರುವ ಆಧಾರ್ ವಿವರಗಳನ್ನು ಮಾತ್ರ ಉಪಯೋಗಿಸಲು ಅವಕಾಶ ಇದೆ. ಬೇರೆ ರಾಜ್ಯದಲ್ಲಿ ನೋಂದಣಿಯಾಗಿದ್ದರೆ ಅದಕ್ಕೆ ಅವಕಾಶ ಇಲ್ಲ. ಹಾಗೇನಾದರೂ ಅದರ ಹೊಸದಾಗಿ ಏನಪ್ಪ ಅಂದರೆ ಇಲ್ಲಿ ಬಂದ ನಂತರ ನೀವು ಆಧಾರ್ ಎನ್ರೋಲ್ಮೆಂಟ್ ಸೆಂಟರ್ಗೆ ಹೋಗಿ ನೀವು ಹೊಸ ಆಧಾರನ್ನು ತಾವು ಮಾಡ್ಕೋಬೋದು. ಮೂರನೇದು, ಸರ್ವೆ ಮಾಡುವ ಸಂದರ್ಭದಲ್ಲಿ ಒಂದು ಮನೆಯ ಸಮೀಕ್ಷೆ ಅಪೂರ್ಣವಾಗಿದ್ದಲ್ಲಿ ಮುಂದಿನ ಮನೆಯ ಸಮೀಕ್ಷೆ ಕಾರ್ಯವನ್ನು ಕೈಗೊಳ್ಳಬಹುದು ಅಂತಕ್ಕಂಥದ್ದು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ವಿವರಣೆ ಕೊಟ್ಟಿದ್ದೇನೆ. ಒಂದು ಕುಟುಂಬದ ಸಮೀಕ್ಷೆಯನ್ನು ಪೂರ್ಣಗೊಂಡ ನಂತರವೇ ಮುಂದಿನ ಕುಟುಂಬದ ಸಮೀಕ್ಷೆಯನ್ನು ಪೂರ್ಣಗೊಳ್ಳಲು ಅವಕಾಶವಿರುತ್ತದೆ. ಆದರೆ ಕೆಲವು ಕುಟುಂಬಗಳ ಮಾಹಿತಿ ಸಂಗ್ರಹಣೆ ಅಪೂರ್ಣವಾಗಿದ್ದಲ್ಲಿ 3 ಕುಟುಂಬಗಳವರೆಗೆ ಡ್ರಾಫ್ಟ್ನಲ್ಲಿ ಮಾಹಿತಿ ಇಡಲು ಅವಕಾಶವಿದೆ. 3ಕ್ಕಿಂತ ಹೆಚ್ಚಿಗೆ ಇಡುವಂಗಿಲ್ಲ, 3 ಡ್ರಾಫ್ಟ್ನಲ್ಲಿ ಇಡೋಕೆ ಅವಕಾಶ ಇದೆ ಅನ್ನೋದು ತಮಗೆ ಗಮನಕ್ಕಿರಲಿ. ನಾಲ್ಕನೇ ಪ್ರಶ್ನೆ, ಮಾಸ್ಟರ್ ಟ್ರೈನರ್ಗಳ ಸೇವೆಯನ್ನು ಸಮೀಕ್ಷೆ ಕಾರ್ಯ ಮುಗಿಯುವವರೆಗೂ ಪಡೆಯಬಹುದೇ ಅಂತಕ್ಕಂಥದ್ದು. ಹೌದು, ಕಡ್ಡಾಯವಾಗಿ ನೀವು ಯಾವುದೇ ಸಂದರ್ಭದಲ್ಲೂ ಮಾಸ್ಟರ್ ಟ್ರೈನರ್ಗಳಿಗೆ ನೀವು ಕೇಳ್ರಿ, ನಿಮಗೆ ಸೇವೆಯನ್ನು ಅವರು ಕೊಡ್ತಾರೆ ಅಂತಕ್ಕಂಥದ್ದು. ಇನ್ನು ಐದನೇ ಪ್ರಶ್ನೆ, ಮಾಸ್ಟರ್ ಟ್ರೈನರ್, ಗಣತಿದಾರರು ಮತ್ತು ಮೇಲ್ವಿಚಾರಕರ ಸಂಭಾವನೆಯನ್ನು ನಿಗದಿಪಡಿಸುವ ಬಗ್ಗೆ ಈಗಾಗಲೇ ನಾವು ರಾಜ್ಯ ಮಟ್ಟದಲ್ಲಿ ಈ ತರಬೇತಿ ಹೋದ ಸಂದರ್ಭದಲ್ಲಿ ನಾನು ಕೇಳಿದ್ದೀನಿ. ಏನಪ್ಪ ಅಂದ್ರೆ ನಮ್ಮ ಗೌರವಾನ್ವಿತ ಕಾರ್ಯದರ್ಶಿಗಳವರಿಗೆ ಮತ್ತು ಗೌರವಾನ್ವಿತ ಅಧ್ಯಕ್ಷರಿಗೂ ಈ ಒಂದು ಮಾಹಿತಿಯನ್ನು ಕೇಳಿದಾಗ ಅವರು ಹೇಳಿದಾರೆ ಸರ್ಕಾರ ಮಟ್ಟದಲ್ಲಿ ತೀರ್ಮಾನಿಸಲಾಗ್ತಾ ಇದೆ ಅಂತಕ್ಕಂಥದ್ದು. ಇಲ್ಲಿಯೂ ಅದನ್ನೇ ಕೊಟ್ಟಿದ್ದಾರೆ. ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಆಗುತ್ತೆ, ಪ್ರತಿಯೊಬ್ಬರಿಗೆ ಗೌರವಧನ ಕೊಡ್ತೀವಿ ಅಂತಕ್ಕಂಥದ್ದನ್ನು ಇಲ್ಲಿ ಏನಪ್ಪ ಅಂದ್ರೆ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆರನೇ ಪ್ರಶ್ನೆ, ಮನೆಯ ಸಂಖ್ಯೆ ಇಲ್ಲದಿದ್ದರೆ ಏನು ಮಾಡಬೇಕು? ಸಮೀಕ್ಷೆದಾರರು ನೀಡಿರುವ ಮನೆ ಪಟ್ಟಿಯಲ್ಲಿ ಮನೆಗಳ ಸಂಖ್ಯೆಯನ್ನು ನಮೂದಿಸಲಾಗಿದೆ. ಅದನ್ನು ನೋಡಿ UHID ಸಂಖ್ಯೆಯನ್ನು ನಮೂದಿಸುವುದು. ಒಂದು ವೇಳೆ ಮನೆ ಸಂಖ್ಯೆ ಇಲ್ಲದಿದ್ದಲ್ಲಿ ಆ ಮನೆಯ ಜಿಯೋ ಕೋರ್ಡಿನೇಟ್ಗಳನ್ನು ತೆಗೆದುಕೊಂಡಲ್ಲಿ ಸದರಿ ಮನೆಗೆ UHID ಸಮೀಕ್ಷಾ ಸಂಖ್ಯೆ ತಾನಾಗಿಯೇ ಕ್ರಿಯೇಟ್ ಆಗ್ತಾ ಇದೆ. ಆನಂತರ ಸದರಿ ಮನೆಯ ಸಮೀಕ್ಷೆ ಮಾಡಬಹುದು. ಈಗ ನಿಮಗೆ ಪ್ರತಿ ಮನೆಗೆ ಸಮೀಕ್ಷೆ UHID ಕೋಡನ್ನು ಮಾಡಿದ್ದಾರೆ. UHID ಕೋಡನ್ನು ಮಾಡಿದಾಗ ನೀವು ಅಲ್ಲಿ ಡ್ರಾಪ್ಡೌನ್ ಬರುತ್ತೆ. ಒಂದು ವೇಳೆ ಇರಲಿಲ್ಲ ಅಂತಂದರೆ ನಿಮಗಲ್ಲಿ ಕ್ರಿಯೇಟ್ ಏನಪ್ಪ ಅಂದ್ರೆ UHID number ಅಂತ ಬರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿದರೆ ಅಲ್ಲಿರ್ತಕ್ಕಂತಹ ಲೊಕೇಶನನ್ನು ಅದು ಸೇವ್ ಮಾಡ್ಕೊಂಡು ಅಲ್ಲಿ ಒಂದು ನಂಬರ್ ಜನ್ರೇಟ್ ಆಗುತ್ತೆ. ಆ ನಂಬರನ್ನು ನೀವು ಮಾಡ್ಕೊಂಡು ತೊಗೊಂಡು ನೀವು ಏನಪ್ಪ ಅಂದ್ರೆ ಸಮೀಕ್ಷೆಯನ್ನು ಮುಂದುವರಿಸ್ಬೋದು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಆಧಾರದಲ್ಲಿ ಹೊಸದಾಗಿ ಸೇರ್ಪಡೆಯಾದ ಹೆಸರನ್ನು ಹೇಗೆ ಅಪ್ಡೇಟ್ ಮಾಡಬೇಕು? ನೋಡಿ, ಆಧಾರ್ನಲ್ಲಿ ಹೊಸದಾಗಿ ಸೇರ್ಪಡೆಯಾದ ಹೆಸರನ್ನು ಹೇಗೆ ಅಪ್ಡೇಟ್ ಮಾಡಬೇಕು? ಸಮೀಕ್ಷೆ ವೇಳೆಯಲ್ಲಿ ಒದಗಿಸಿದ ಆಧಾರ್ ಕಾರ್ಡನ್ನು ನಮೂದಿಸುವುದು. ನಿಮ್ಗೆ ಯಾವುದನ್ನು ಕೊಟ್ಟಿದ್ದ ಆಧಾರ್ನ ಹೊಸದಾಗಿ ಸೇರ್ಪಡೆಯಾದ ಹೆಸರನ್ನು ಹೇಗೆ ಸೇರ್ಪಡೆ ಮಾಡೋದು ಅಂದ್ರೆ ಸಮೀಕ್ಷೆ ವೇಳೆಯಲ್ಲಿ ಒದಗಿಸಿದ ಆಧಾರ್ ಕಾರ್ಡನ್ನು ತಾವು ನಮೂದಿಸುವುದು ಅನ್ನೋದು ಭಾಳ ಮುಖ್ಯ. ಎಂಟನೇದು, BPL ಅಥವಾ ಆಧಾರ್ ಕಾರ್ಡ್ ಲಭ್ಯವಿಲ್ಲದಿದ್ದರೆ ಏನು ಮಾಡಬೇಕು? BPL ಅಥವಾ ಆಧಾರ್ ಕಾರ್ಡ್ ಅಥವಾ ಜಾತಿ ಪ್ರಮಾಣ ಪತ್ರ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಒದಗಿಸುವುದು ಈ ಸಮೀಕ್ಷೆ ಕಡ್ಡಾಯವಾಗಿ ಮಾಡಿದೆ ಅನ್ನೋದು ತಮ್ಮ ಗಮನಕ್ಕಿರಲಿ. ಒಂಬತ್ತನೇ ಪ್ರಶ್ನೆ, ಅಲೆಮಾರಿ ಜನಾಂಗದಲ್ಲಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಮತದಾರ ಪಟ್ಟಿ ಯಾವುದೂ ದಾಖಲೆಗಳಿರುವುದಿಲ್ಲ. ನೋಡಿ, ಅಂಥ ಸಂದರ್ಭದಲ್ಲಿ ಯಾವುವು ಇರುವುದು ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಒದಗಿಸಲು ತಿಳಿಸುವುದು ಕಡ್ಡಾಯ. ಅಕಸ್ಮಾತ್ ಇರಲಿಲ್ಲ ಅಂದ್ರೆ ಸಮೀಕ್ಷೆ ಹೊರಗಡೆ ಉಳಿತಾರೆ ಅನ್ನೋದು ಗೊತ್ತಿರಲಿ. ಆನಂತರ 10ನೇದು, ಪ್ರತಿ ಗಣಿತಿದಾರ ಸಮೀಕ್ಷಾ ಕೈಪಿಡಿ 2025 ಒದಗಿಸುವುದು, ಎಲ್ಲರಿಗೂ ಒದಗಿಸ್ತಾರೆ ಅಂತಕ್ಕಂಥದ್ದು ಗಮನದಲ್ಲಿರಲಿ. 11ನೇದು, ಪ್ರತಿಯೊಂದು ಮನೆಯ ಸಮೀಕ್ಷೆ ಮಾಡಬೇಕು ಅಥವಾ ಕೇವಲ ಹಿಂದುಳಿದ ಜಾತಿಯ ಸಮುದಾಯ ಮನೆಗಳಿಗೆ ಮಾತ್ರ ಭೇಟಿ ನೀಡಬೇಕು? ನೋಡ್ರಿ, ಈಗಾಗಲೇ ತರಬೇತಿಯಲ್ಲಿ ಹೇಳಿದಾಗಿದೆ, ಪ್ರತಿಯೊಂದು ಮನೆಗೆ ಭೇಟಿ ನೀಡಿ ಎಲ್ಲ ಜಾತಿ ಕುಟುಂಬಗಳು, ಹಿಂದುಳಿದ ವರ್ಗಗಳು, ಇತರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಲ್ಲವುಗಳನ್ನು ಇಲ್ಲಿ ಪ್ರತಿ ಮನೆಯನ್ನು ಕಡ್ಡಾಯವಾಗಿ ಮಾಡಬೇಕಾಗತ್ತೆ. ಇದು ಕೇಳಿದ ಪ್ರಶ್ನೆ ಚೆನ್ನಾಗಿದೆ. ಯಾಕಂದ್ರೆ ಈಗಾಗಲೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಈ ಜಾತಿ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಆ ಮೊದಲೇ ಮೊದಲೇ ಬರ್ತಿದ್ರು, ಲಾಗಿನ್ ಆದ್ರಿಂದ ಫಸ್ಟ್ ಬರ್ತಿದ್ರು, ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದ್ದೀರಾ ಅಂತಕ್ಕಂಥದ್ದು. ಎಸ್ ಆರ್ ನೋ, ಎಸ್ ಕೊಟ್ಟರೆ ಕಂಟಿನ್ಯೂ ಆಗ್ತಿತ್ತು, ನೋ ಅಂದ್ರೆ ಅಲ್ಲಿಗೆ ಏನಾಗ್ತಾಯಿತ್ತು, ಅದು ಕ್ಲೋಸ್ ಆಗ್ತಾಯಿತ್ತು ಅನ್ನೋದು ಗೊತ್ತಿರಲಿ. ಇಲ್ಲಿ ಕಡ್ಡಾಯವಾಗಿ ಎಲ್ಲ ಮನೆಗಳನ್ನು ಮಾಡಬೇಕು. 12ನೇ ಪ್ರಶ್ನೆ, ಕುಟುಂಬದ ಮುಖ್ಯಸ್ಥರು ಮಹಿಳಾ ಅಥವಾ ವಿಧವೆ ಇದ್ದಲ್ಲಿ ಹೇಗೆ ಮಾಡಬೇಕು? ಕುಟುಂಬದ ಮುಖ್ಯಸ್ಥ ಎಂದು ಪರಿಗಣಿಸಿ ಸಮೀಕ್ಷೆಯನ್ನು ಮುಂದುವರಿಸಿ. ನೆಕ್ಸ್ಟು 13ನೇ ಪ್ರಶ್ನೆ, ಸಮೀಕ್ಷೆ ಹೋದ ವೇಳೆಯಲ್ಲಿ ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ನೀಡದೇ ಇದ್ದಲ್ಲಿ ಏನು ಮಾಡಬೇಕು? ನೋಡ್ರಿ, BPL ಅಥವಾ ಆಧಾರ್ ಕಾರ್ಡ್ ಅಥವಾ ಜಾತಿ ಪ್ರಮಾಣಪತ್ರ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಒದಗಿಸುವುದು ಕಡ್ಡಾಯ. ಅದು ಇರಲಿಲ್ಲ ಅಂದ್ರೆ ಮಾಹಿತಿ ಮಾಡೋಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದು ಗೊತ್ತಿರಲಿ. 14ನೇ ಪ್ರಶ್ನೆ, ಅಂತರ್ಜಾತಿ ವಿವಾಹವಾದ ಮನೆಯ ಯಜಮಾನದ ಪತ್ನಿಯು ತನ್ನ ಮಕ್ಕಳಿಗೆ ತನ್ನ ಜಾತಿಯನ್ನು ಕಡ್ಡಾಯವಾಗಿ ನಮೂದಿಸಿ ಎಂದು ಹೇಳಿದರೆ ಏನು ಮಾಡುವುದು? ಆ ಸಂದರ್ಭದಲ್ಲಿ ಮಕ್ಕಳ ಜಾತಿ ತಂದೆಯ ಜಾತಿಯನ್ನು ಅವಲಂಬಿಸಿ ನಿರ್ಧರಿತವಾಗುತ್ತದೆ. ಆದ ಕಾರಣ ಪತ್ನಿಯ ಜಾತಿಯ ಆಧಾರದ ಮೇಲೆ ಮಕ್ಕಳ ಜಾತಿಯನ್ನು ಪರಿಗಣಿಸಲು ಅವಕಾಶ ಇರುವುದಿಲ್ಲ.
15ನೇ ಪ್ರಶ್ನೆ, ದೇವದಾಸಿ ಕುಟುಂಬದ ದೇವದಾಸಿಯರ ಮಕ್ಕಳು ಶಾಲಾ ದಾಖಲಾತಿಗಳ ಜಾತಿ ಕಾಲಮಿನಲ್ಲಿ ಗೌರವ ಉದ್ದೇಶದಿಂದ ತಂದೆಯ ಹೆಸರನ್ನು ನಮೂದಿಸಿ ಪ್ರಕರಣಗಳಲ್ಲಿ ಗಣತಿಯ ಸಮಯದಲ್ಲಿ ತಂದೆಯ ಹೆಸರನ್ನು ನಮೂದಿಸಬಹುದೇ? ಮಾಹಿತಿದಾರ ಒದಗಿಸಿದ ಮಾಹಿತಿ ಪ್ರಕಾರ ನಮೂದಿಸುವುದು. ನೆಕ್ಸ್ಟು ಮತ್ತು ಒಂದಿರಲಿ, ದೇವದಾಸಿ ಇದ್ದರೆ ಅವ್ರ ಮಕ್ಕಳ ತಂದೆಯ ಹೆಸರನ್ನು ಕೇಳಬಾರ್ದು ಅಂತ ತಿಳ್ಕೊಂಡು ಈಗಾಗಲೇ ನಾವು 2000 ಗ್ರೂಪ್ನಲ್ಲಿ ಹಾಕಿದಾಗ ನಮ್ಮ ಸ್ಟೇಟ್ ಏನಪ್ಪ ಅಂದ್ರೆ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಅಧಿಕಾರ ವರ್ಗ ಮಾಹಿತಿಯನ್ನು ಕೊಟ್ಟಿದೆ. ಅಲ್ಲಿ ಕೇಳುವ ಅವಶ್ಯಕತೆ ಇಲ್ಲ. ಆ ಕಾಲಮ್ನಲ್ಲಿ ತಾಯಿ ಹೆಸರನ್ನು ತಾವು ಹಾಕಿ ಮುಂದುವರಿರಿ ಅಂತಕ್ಕಂಥದ್ದು. ಕುಟುಂಬದ ಮುಖ್ಯಸ್ಥ 15ನೇ ಪ್ರಶ್ನೆ. 16ನೇ ಪ್ರಶ್ನೆ, ಕುಟುಂಬದ ಮುಖ್ಯಸ್ಥ ಗಣತಿಯ ಸಮಯದಲ್ಲಿ ತನ್ನ ಮೊಬೈಲನ್ನು ಕೊಡಲು ನಿರಾಕರಿಸಿದರೆ ಏನು ಮಾಡಬೇಕು? ನಂಬರ್ನ್ನು ಒದಗಿಸಲು ಮನವೊಲಿಸಲು ಆದಾಗ್ಯೂ ನಿರಾಕರಿಸಿದರೆ ಕೈಪಿಡಿಯ ಪುಟ ಸಂಖ್ಯೆ 81ರಲ್ಲಿ ನೀಡಿರುವ ಒಪ್ಪಿಗೆ ಪತ್ರದ ಮೇಲೆ ಸಹಿ ಪಡೆದು ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡುವುದು ಅನ್ನೋದು ಗೊತ್ತಿರಲಿ. ನೆಕ್ಸ್ಟು 17ನೇದು, ಗಣತಿಯ ಸಮಯದಲ್ಲಿ ಕುಟುಂಬದ ಮುಖ್ಯಸ್ಥರು ಅಥವಾ ಸದಸ್ಯರ ಹತ್ತಿರ ಯಾವುದೇ ತರಹದ ಮೊಬೈಲ್ ಇಲ್ಲದಿದ್ದರೆ ಏನು ಮಾಡುವುದು? ಸದರಿ ಕುಟುಂಬದ ಪರಿಚಯಸ್ಥರ ಮೊಬೈಲ್ ಸಂಖ್ಯೆ ಪಡೆದು ನಮೂದಿಸುವುದು. 18ನೇ ಪ್ರಶ್ನೆ, ಗಣತಿಯ ಸಮಯದಲ್ಲಿ ಕೆಲವು ಪ್ರದೇಶಗಳಲ್ಲಿ ಮೊಬೈಲ್ ನೆಟ್ವರ್ಕ್ ಇರದಿದ್ದರೆ ಸರ್ವೆ ಮಾಡಲು ತೊಂದರೆ ಯಾವುದರಿಂದ ಪರ್ಯಾಯ ತೊಂದರೆ ಆಗ್ತಾ ಇದೆ, ಹಂಗಾರೆ ಇದರಿಂದ ಪರ್ಯಾಯ ಏನು ಮಾಡುವುದು? ನೆಟ್ವರ್ಕ್ ಇಲ್ಲದಿದ್ದರೂ ಆಧಾರ್ ಆಫ್ಲೈನ್ ಮೋಡ್ನಲ್ಲಿ ಸಮೀಕ್ಷೆಯನ್ನು ಮಾಡಿ ದಾಖಲಿಸಲು ಆ್ಯಪ್ನಲ್ಲಿ ಸಾಧ್ಯವಿದೆ. ನೆಟ್ವರ್ಕ್ ಸಂಪರ್ಕ ಬಂದೊಡನೆ ಆ ಮಾಹಿತಿ ತಾನಾಗಿ ಅಪ್ಲೋಡ್ ಆಗ್ತೈತೆ ಅನ್ನೋದು ತಮ್ಮ ಗಮನಕ್ಕಿರಲಿ. 19ನೇ ಪ್ರಶ್ನೆ, ಗಣತಿಯ ಸಮಯದಲ್ಲಿ ಮಾಹಿತಿಯನ್ನು ನಮೂದಿಸಿ ಸಬ್ಮಿಟ್ ಮಾಡಿದ ನಂತರ ಕುಟುಂಬದ ಮುಖ್ಯಸ್ಥರ ಮಾಹಿತಿಯನ್ನು ಬದಲಾಯಿಸಲು ಕೋರಿದರೆ ಅಥವಾ ಕಣ್ತಪ್ಪಿನಿಂದ ತಪ್ಪಾದ ಮಾಹಿತಿಯನ್ನು ನಮೂದಿಸಿ ಸಬ್ಮಿಟ್ ಮಾಡಿದ ನಂತರ ಎಡಿಟ್ ಮಾಡಲು ಅವಕಾಶವಿದೆಯಾ? ನೋಡಿರಿ, ಸಬ್ಮಿಟ್ ಮಾಡೋ ಪೂರ್ವದಲ್ಲಿ ತಿದ್ದುಪಡಿ ಮಾಡ್ಬೋದು, ಏನಾದರೂ ಮಾಡಿ. ಸಬ್ಮಿಟ್ ಮಾಡಿದ ನಂತರ ಯಾವುದೇ ತಿದ್ದುಪಡಿಗೆ ಅವಕಾಶ ಇಲ್ಲ. ಇನ್ನು 20ನೇ ಪ್ರಶ್ನೆ, ಜಿಲ್ಲೆಯ ಹೊರಗಿನ ವ್ಯಕ್ತಿಯ ಸಮೀಕ್ಷೆ. ಜಿಲ್ಲೆಯ ಹೊರಗಿನ ಕುಟುಂಬಗಳ ಸಮೀಕ್ಷೆಯನ್ನು ಆಯಾ ಜಿಲ್ಲೆಗಳಲ್ಲಿ ಮಾಹಿತಿ ಒದಗಿಸಲು ಅವಕಾಶ ನೀಡಲಾಗಿದೆ ಅಂತಕ್ಕಂಥದ್ದು. 21ನೇ ಪ್ರಶ್ನೆ, ಹೆಣ್ಣು ಮಕ್ಕಳು ಇತ್ತೀಚೆಗೆ ಮದುವೆಯಾಗಿ ಗಂಡನ ಮನೆಗೆ ಬಂದ ಸಂದರ್ಭದಲ್ಲಿ ತವರು ಮನೆ ಅಥವಾ ಗಂಡನ ಮನೆ ಯಾವುದನ್ನು ಪರಿಗಣಿಸುವುದು? ಗಂಡನ ಮನೆಯಲ್ಲಿ ನಡೆಯುವ ಸಮೀಕ್ಷೆಯಲ್ಲಿ ಮಾಹಿತಿ ಒದಗಿಸಬೇಕು ಅಂತಕ್ಕಂಥದ್ದು. ಅದಕ್ಕೆ ಎರಡು ಮೆಂಬರ್ ಅಂತ ಕೊಟ್ಟಾಗ ಅಲ್ಲಿ ಸೊಸೆ ಹೆಸರನ್ನು ಹಾಕ್ಕೊಂಡು ಅವಳ ಮಾಹಿತಿಯನ್ನು ಇಲ್ಲಿ ಕೊಡಬೇಕಾಗತ್ತೆ. 22ನೇ ಪ್ರಶ್ನೆ, ಒಂದು ಕುಟುಂಬದ ಸದಸ್ಯರು ಒಂದೇ ಪಡಿತರ ಚೀಟಿ ಹೊಂದಿದ್ದು ಸದರಿ ಕುಟುಂಬದ ಸದಸ್ಯರು ಬೇರೆ ಬೇರೆ ಕಡೆ ವಾಸವಿದ್ದಲ್ಲಿ ಯಾವ ಕ್ರಮ ಕೈಗೊಳ್ಳಬೇಕು? ನೋಡಿ, ಕುಟುಂಬ ಒಂದೇ ಆಗಿದ್ದಲ್ಲಿ ಪಡಿತರ ಚೀಟಿಯನ್ನು ಆಧರಿಸಿ ಒಂದೇ ಕಡೆ ಮಾಹಿತಿಯನ್ನು ನಮೂದಿಸುವುದು. 70, ಗಣಿತಿದಾರ ಗಣತಿ ಮಾಡುವಾಗ ಮಾಹಿತಿದಾರ ಜಾತಿಯ ಬಗ್ಗೆ ದಾಖಲಾತಿ ಕೇಳಬೇಕೆ? ಹೌದು, ಸಮೀಕ್ಷೆದಾರ ಮಾಹಿತಿದಾರರಿಂದ ಮಾಹಿತಿ ಪಡೆಯುವಾಗ ಜಾತಿಯ ಬಗ್ಗೆ ದಾಖಲಾತಿ ಕಡ್ಡಾಯವಾಗಿ ಪಡೆಯುವ ಅಗತ್ಯವಿಲ್ಲ. ಹಾಗೆ ನೀವೇನಪ್ಪ ಅಂದ್ರೆ ತಾವು ಅದರೊಳಗೆ ಅವ್ರು ಏನು ಹೇಳ್ತಾರೆ ಮಾಹಿತಿಯನ್ನು ನೀವು ಹಾಕ್ಬೋದು. 24ನೇದು, ಸದರಿ ಮೊಬೈಲ್ ಆ್ಯಪ್ ಕೆಲವೇ ಮೊಬೈಲ್ಗಳಲ್ಲಿ ಡೌನ್ಲೋಡ್ ಆಗುತ್ತಿಲ್ಲ. ಆಯಾ ಜಿಲ್ಲೆಯ DPM ಸಿಬ್ಬಂದಿಯನ್ನು ಸಂಪರ್ಕಿಸಿ. ನಾನು ಹೇಳಿದ್ದೀನಿ, ಈ ಒಂದು ಪ್ರಶ್ನೆಗೆ ಮೊಬೈಲ್ ಆ್ಯಪ್ ಕೆಲವು ಮೊಬೈಲ್ಗಳಲ್ಲಿ ಡೌನ್ಲೋಡ್ ಆಗುತ್ತಿಲ್ಲ. ಅದಕ್ಕೆ ಏನ ದಯಮಾಡಿ ನನಗೆ ಗೊತ್ತಿದ್ದಂಗೆ ಈ ಮೊಬೈಲ್ ಏನಪ್ಪ ಅಂದರೆ ಆಂಡ್ರಾಯ್ಡ್ ಮೊಬೈಲ್ ಇರಬೇಕು ಮತ್ತು 8.0 ವರ್ಷನ್ ಇರಬೇಕು ಅಂತಕ್ಕಂಥದ್ದು. ಒಂದು ವೇಳೆ ಇದನ್ನೂ ಮೀರಿ ಏನಾದರೂ ನಿಮಗೆ ಸಮಸ್ಯೆ ಬಂದರೆ ನಮ್ಮ ಜಿಲ್ಲಾ ಹಂತದಲ್ಲಿರ್ತಕ್ಕಂಥ DPM ಅದಾರೆ, ಅವರನ್ನು ತಾವು ಸಂಪರ್ಕಿಸಬಹುದು ಅಥವಾ ನಮಗೆ ಹೇಳಿದರೂ ಸಹಿತ ನಾವು ಅವರ ಮೂಲಕ ತಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತಕ್ಕಂಥದ್ದು. ಇನ್ನು 25ನೇ ಪ್ರಶ್ನೆ, ಕುಟುಂಬದಲ್ಲಿ ಯಾರಾದರೂ ವಿಕಲಚೇತನದಲ್ಲಿ ಅವರನ್ನು ಸೇರ್ಪಡೆಯುವ ಅವಕಾಶವಿದೆಯಾ? ಅವಕಾಶ ಇದೆ.
ನೆಕ್ಸ್ಟು, ಜನ್ಮ ದಿನಾಂಕವನ್ನು ಸಡಿಲಗೊಳಿಸಿ ವಯಸ್ಸನ್ನು ನಮೂದಿಸಲು ಅವಕಾಶ ಕಲ್ಪಿಸಲಾಗಿದೆಯಾ? ಸನ್ನಿವೇಶ ಉದ್ಭವಿಸುವುದಿಲ್ಲ, ಅಂಥ ಸಮಸ್ಯೆ ಬರೋದೇ ಇಲ್ಲ. ಆಟೋಮೆಟಿಕ್ ಕರೆಕ್ಟಾಗಿ ನಾವು ಕೊಡಬೇಕಾಗತ್ತೆ, ಯಾಕಂದರೆ ಆಧಾರ್ನಲ್ಲಿ ಇರುತ್ತೆ ಅನ್ನೋದು ಗೊತ್ತಿರಲಿ. ಇನ್ನು ಸಮೀಕ್ಷೆ ಅರ್ಜಿಯನ್ನು ಭರ್ತಿ ಮಾಡಿದ ನಂತರ ಡಿಲೀಟ್ ಆಪ್ಷನ್ ನೀಡಿ ಅರ್ಜಿಯನ್ನು ತುಂಬಲು ಅವಕಾಶ ಕಲ್ಪಿಸಿ. ಸಮೀಕ್ಷೆ ನಡೆಸಿರುವ ಕುಟುಂಬದ ಯಜಮಾನರಿಗೆ ಸಂದೇಶ ಮತ್ತು ಭರ್ತಿ ಮಾಡುವ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಳ್ಳುವ ಅವಕಾಶ ಕಲ್ಪಿಸುವುದು. ಸಬ್ಮಿಟ್ ಮಾಡುವ ಪೂರ್ವದಲ್ಲಿ ತಿದ್ದುಪಡಿ ಮಾಡಬಹುದು. ಸಬ್ಮಿಟ್ ಆದ ನಂತರ ಡಿಲೀಟ್ಗೆ ಅವಕಾಶ ಇರುವುದಿಲ್ಲ, ಪ್ರಿಂಟ್ ನೀಡಲು ಅವಕಾಶ ಇಲ್ಲ, ಗೊತ್ತಿರಲಿ. 28ನೇ ಪ್ರಶ್ನೆ, ಒಂದು ಮನೆಯ ವಿವರಗಳು ಪೂರ್ತಿ ಮಾಡಿರುತ್ತೇನೆ, ಸಬ್ಮಿಟ್ ಕೊಟ್ಟಿರುತ್ತೇವೆ, ಆದರೆ ಸಬ್ಮಿಟ್ ಆಗಿರುವುದಿಲ್ಲ. ಆಗ ಮುಂದಿನ ಕುಟುಂಬಕ್ಕೆ ಸಮೀಕ್ಷೆ ಹೋಗಬಹುದೇ? ಸಬ್ಮಿಟ್ ಆದ ನಂತರವೇ ಮುಂದಿನ ಕುಟುಂಬ ಸರ್ವೆ ಮಾಡಲು ಅವಕಾಶ ಇರುತ್ತದೆ ಅನ್ನೋದು ಗೊತ್ತಿರಲಿ. ನೆಕ್ಸ್ಟ್ ಪ್ರಶ್ನೆ, ಜಿಲ್ಲೆ, ತಾಲೂಕಾ, ಗ್ರಾಮಗಳ ಕೋಡ್ ಬೇಕಾಗಿದೆ. ಆ್ಯಪ್ನಲ್ಲಿ ಅದನ್ನೆಲ್ಲವೂ ಡ್ರಾಪ್ ಡೌನಲ್ಲಿ ನೀವು ಈಚೆ ಕಡೆ ಜಿಲ್ಲೆ ಅಂತ ಕೊಟ್ಟರೆ ಅದನ್ನು ಉದಾಹರಣೆಗೆ ಈಗ ಬಾಗಲಕೋಟೆ ಜಿಲ್ಲೆ ಅಂದರೆ ಆ ಬಾಗಲಕೋಟೆ ಜಿಲ್ಲೆ ಅಂದರೆ ಅದು ರೈಟ್ ಸೈಡ್ ಏನಂತಾರೆ ಆ ಕೋಡ್ ಬಂದು ಬಿಟ್ಟಿರುತ್ತೆ ಆಟೋಮೆಟಿಕ್ಕಾಗಿ. ನೀವೇನು ಮಾಡೋ ಅವಶ್ಯಕತೆ ಇಲ್ಲ, ಡ್ರಾಪ್ ಡೌನಲ್ಲಿ ಬರುತ್ತೆ. 30ನೇ ಪ್ರಶ್ನೆ, ಕುಟುಂಬದಲ್ಲಿದ್ದ ಮಗಳು ವಿವಾಹಿತ ಆಗಿದ್ದು ಗಂಡನ ಮನೆಗೆ ಹೋಗಿದ್ದಲ್ಲಿ ವಿವರಗಳನ್ನು ನಮೂದಿಸಬೇಕೆ? ಪಡಿತರ ಚೀಟಿಯಲ್ಲಿ ಅವರ ಹೆಸರು ಇದ್ದಲ್ಲಿ ವಿವರಗಳನ್ನು ನಮೂದಿಸಬಹುದು, ಇಲ್ಲಾಂದ್ರೆ ಗಂಡನ ಮನೆಯೊಳಗೆ ಸಮೀಕ್ಷೆಗೆ ಒಳಪಡಿಸ್ರಿ. 31ನೇದು, ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಹೊಂದದೇ ಇರುವ ಕೆಲವು ವಿವಾದಿತ ಜಾತಿಗಳ ಸರ್ವೆ ಮಾಡುವಾಗ ಮಾಹಿತಿದಾರರು ಪರಿಶಿಷ್ಟ ಜಾತಿ ಎಂದು ಹೇಳುವ ಜಾತಿ ಅಂತಿಮವೇ? ಒಂದರೊಂದು ಜಾತಿಗಳ ಪಟ್ಟಿಯಲ್ಲಿ ನೀಡಲಾಗಿದೆ. ಮಾಹಿತಿದಾರರು ಪಟ್ಟಿಯಲ್ಲಿರುವ ಜಾತಿಯನ್ನು ತಿಳಿಸಿದಲ್ಲಿ ಮಾತ್ರ ನಮೂದಿಸಬೇಕು, ಇನ್ನೊಂದು ಇಲ್ಲ, ಅವಕಾಶ ಇಲ್ಲ. 32, ಕುಟುಂಬದಲ್ಲಿ 18 ವರ್ಷ ಮೇಲ್ಪಟ್ಟವರು ಯಾರೂ ಇರದೇ ಇದ್ದ ಸಂದರ್ಭದಲ್ಲಿ ಮಾಹಿತಿಯನ್ನು ಯಾರಿಂದ ಪಡೆಯಬೇಕು? ಇದು ಭಾಳ ಮುಖ್ಯ. 18 ವರ್ಷ ಮೇಲ್ಪಟ್ಟವರು ಯಾರೂ ಇಲ್ಲದಿದ್ದಲ್ಲಿ ಅದರಲ್ಲಿ ಹಿರಿಯರಾದ ಸದಸ್ಯನ ಮಾಹಿತಿಯನ್ನು ಪಡೆಯಬಹುದು. ಆದರೆ BPL ಅಥವಾ ಆಧಾರ್ ಕಾರ್ಡ್ ಅಥವಾ ಜಾತಿ ಪ್ರಮಾಣಪತ್ರ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಒದಗಿಸುವುದು ಕಡ್ಡಾಯ ಅನ್ನೋದು ಗೊತ್ತಿರಲಿ. ನೆಕ್ಸ್ಟು, ಮೊಬೈಲ್ ಆ್ಯಪ್ನಲ್ಲಿ ವಿಲೇಜ್ ಕೋಡ್, ವಾರ್ಡ್ ಕೋಡ್ ಕೇಳುತ್ತಿದ್ದು ನಮೂದು ಮಾಡಬೇಕಾಗಿರುತ್ತದೆ. ಡ್ರಾಪ್ ಡೌನಲ್ಲಿ ಎಲ್ಲ ಲಭ್ಯ ಇದೆ. ನೆಕ್ಸ್ಟು, ಕುಟುಂಬದಲ್ಲಿ ತಂದೆ ನಿಧನ ಹೊಂದಿದ್ದು ತಾಯಿ ಅಥವಾ ಮಗ ಮಾತ್ರ ಇದ್ದಲ್ಲಿ, ಹೌದು ಇದ್ದಲ್ಲಿ ಕುಟುಂಬ ಮುಖ್ಯಸ್ಥರಾಗಿ ತಾಯಿಯನ್ನು ಪರಿಗಣಿಸ್ಬೋದು, 100% ನೀವು ಪರಿಗಣಿಸ್ಬೋದು ಅಂತಕ್ಕಂಥದ್ದು. ನೆಕ್ಸ್ಟ್ 35ನೇ ಪ್ರಶ್ನೆ, ಪಡಿತರ ಚೀಟಿ ಇಲ್ಲದೇ ಹೋದ ಸಮಯದಲ್ಲಿ ಆಧಾರ್ ಸಂಖ್ಯೆ ನಮೂದು ಮಾಡಿದರೂ ವಿವರಗಳು ಕಾಣುತ್ತಿಲ್ಲ. ಈ ಸಂಬಂಧ ಹೀಗೆ ಮುಂದುವರಿಬೇಕೆಂದು ತಿಳಿಸಬೇಕಾಗಿದೆ. ಪ್ರತಿಯೊಬ್ಬ ಸದಸ್ಯರ ಆಧಾರ್ ಸಂಖ್ಯೆ ನಮೂದಿಸಿದ ನಂತರ ಅವರ ಹೆಸರುಗಳನ್ನು ನಮೂದಿಸುವುದು. ಅಲ್ಲಿ ಯಾರ್ದು ಮೆಂಬರ್ ಅಂತ ಕೊಟ್ಟರೆ ಎಲ್ಲವೂ ಆ್ಯಡ್ ಆಗುತ್ತೆ, ಹೌದಾ? ನೆಕ್ಸ್ಟು 36, ಮೇಲ್ವಿಚಾರಕರು ಗಣತಿದಾರರ ಸರ್ವೆಯನ್ನು ಮಾಡಲು ಅವಕಾಶ ಇದೆಯಾ? ಇಲ್ಲ, ಮೇಲ್ವಿಚಾರಕ ಗಣಿತರೆಲ್ಲ 100%, 100% ಸರ್ವೆಯನ್ನು ಮಾಡಲು ಅವಕಾಶ ಇದೆ ಇಲ್ಲ. 10ರಷ್ಟು ಮನೆಗಳನ್ನು ಕ್ರಾಸ್ ಮಾಡಿ ಚೆಕ್ ಮಾಡ್ಬೋದು. 37, ಸಮೀಕ್ಷೆದಾರರಿಗೆ, ಮೇಲ್ವಿಚಾರಕರಿಗೆ, ತಾಲೂಕಾ ಮಟ್ಟದ ಮಾಸ್ಟರ್ ಟ್ರೈನರ್ಗಳಿಗೆ ಹಾಗೂ ಜಿಲ್ಲಾ ಮಟ್ಟದ ಮಾಸ್ಟರ್ ಟ್ರೈನರ್ಗಳಿಗೆ ಸಮೀಕ್ಷೆ ಕಾರ್ಯ ಪೂರ್ಣಗೊಳ್ಳುವ ಗೌರವಧನ ಪಾವತಿಸಲಾಗಿದೆಯಾ? ನೋಡಿ, ಸಮೀಕ್ಷೆದಾರರಿಗೆ, ಮೇಲ್ವಿಚಾರಕರಿಗೆ, ಆನಂತರ ತಾಲೂಕು ಮಟ್ಟದ ಮಾಸ್ಟರ್ ಟ್ರೈನರ್ಗಳಿಗೆ, ಜಿಲ್ಲಾ ಮಟ್ಟದ ಮಾಸ್ಟರ್ ಟ್ರೈನರ್ಗಳಿಗೆ ಸಮೀಕ್ಷೆ ಕಾರ್ಯ ಪೂರ್ಣ ಗೌರವಧನ ಪಾವತಿಸಬೇಕು. ಲಾಸ್ಟ್ ಇಯರ್ ಇದು ಆಗಿಲ್ಲ, ಅದಕ್ಕೆ ಇದನ್ನು ಪ್ರಶ್ನೆ ಸರ್ಕಾರ ಮಟ್ಟದಲ್ಲಿ ತೀರ್ಮಾನಿಸಲಾಗುತ್ತಿದೆ. ದಯಮಾಡಿ ಅದಾಗಬೇಕು ಅಂತಕ್ಕಂಥದ್ದು. ಒಂದು ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ ಹೊಂದಿದ್ದಲ್ಲಿ ಅಂತಹ ಕುಟುಂಬದ ಸದಸ್ಯರ ಸಮೀಕ್ಷೆ ನಡೆಸುವುದು. ಪಡಿತದಾರರ ಚೀಟಿವಾರು ಪ್ರತ್ಯೇಕ ಕುಟುಂಬಗಳೆಂದು ಪರಿಗಣಿಸಿ ಸಮೀಕ್ಷೆ ನಡೆಸಬೇಕು. ಪಡಿತರ ಚೀಟಿ ಇಲ್ಲದೆ ಹೋದ ಸಮಯದಲ್ಲಿ ಆಧಾರ್ ಸಂಖ್ಯೆ ನಮೂದು ಮಾಡಿದರೂ ವಿವರ ಕಾಣುತ್ತಿಲ್ಲ. ಹೌದು, ಮಾಹಿತಿಯನ್ನು ಅವರಿಂದ ಮಾಹಿತಿ ಪಡೆದು ಭರ್ತಿ ಮಾಡಬೇಕು.
ಆಫ್ಲೈನ್ನಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಏನಪ್ಪ ಅಂದ್ರೆ ಓಪನ್ ಆಗುವ ವ್ಯವಸ್ಥೆ ಕಲ್ಪಿಸಲಾಗಿದೆ. ಒಂದಕ್ಕಿಂತ ಹೆಚ್ಚು ಕಾರಣಕ್ಕಾಗಿ ಸಾಲ ಪಡೆದಿದ್ದರೆ ಹೇಗೆ ನಮೂದಿಸಬೇಕು? ಬಹು ಆಯ್ಕೆಗೆ ಆ್ಯಪ್ನಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಒಂದಕ್ಕಿಂತ ಹೆಚ್ಚು ಸಾಲ ಪಡೆದಿದ್ದರೆ ಅವಕಾಶ ಇದೆ. ಇನ್ನು 42ನೇ ಪ್ರಶ್ನೆ, ಕಾರ್ಮಿಕ ವರ್ಗದವರು ಕೆಲಸದ ನಿಮಿತ್ತ ಅಥವಾ ಅನಾರೋಗ್ಯದ ನಿಮಿತ್ತ ಅಥವಾ ಇನ್ಯಾವುದೇ ಕಾರಣಗಳಿಂದ ಸಮೀಕ್ಷಾ ಸಂದರ್ಭದಲ್ಲಿ ಮನೆಯಲ್ಲಿ ಇಲ್ಲದೇ ಇದ್ದ ಸಂದರ್ಭದಲ್ಲಿ ರಕ್ತ ಸಂಬಂಧಿಗಳ ಮಾಹಿತಿ ಪಡೆಯಬಹುದೇ? ಕುಟುಂಬದ ಸದಸ್ಯರೇ ಮಾಹಿತಿಯನ್ನು ಒದಗಿಸಬೇಕು, ಬೇರೆಯವರಿಂದ ಮಾಹಿತಿಯನ್ನು ತಗೊಳ್ಬೇಡಿ. ಆ್ಯಪ್ನಲ್ಲಿ ವಿವರಗಳನ್ನು ಭರ್ತಿ ಮಾಡುವಾಗ ಹೊಸ ಸದಸ್ಯರುಗಳನ್ನು ಸೇರಿಸುವ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಇಲ್ಲದವರು ವಿವರಗಳನ್ನು ನಮೂದಿಸುವುದು ಹೇಗೆ? ನೈಜತೆ ಬಗ್ಗೆ ಪರಿಶೀಲಿಸಿ ಸೇರಿಸಬಹುದು, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಪ್ರಶ್ನೆ, ಮನೆಯ ಯಜಮಾನನು ಸಮೀಕ್ಷೆಗೆ ಸಂಬಂಧಪಟ್ಟ ಪೂರ್ಣ ಮಾಹಿತಿಯನ್ನು ನೀಡಿದ ನಂತರ ದೃಢೀಕರಣ ಅರ್ಜಿಗೆ ಸಹಿ ಮಾಡಲು ಒಪ್ಪದೇ ಇದ್ದಲ್ಲಿ ಏನು ಮಾಡಬೇಕು? ಸಹಿ ಮಾಡಲು ಒಪ್ಪೋದಿಲ್ಲ ಅಂದರೆ ಸಮೀಕ್ಷೆದಾರರು ದೃಢೀಕರಿಸಿ ಅಪ್ಲೋಡ್ ಮಾಡೋದು. ಮಾಹಿತಿದಾರರು ಸಹಿ ಮಾಡಲು ಒಪ್ಪಿರುವುದಿಲ್ಲವೆಂದು ಬರೀರಿ, ಬರೆದು ಅದನ್ನೇ ಏನು ಮಾಡೋದು, ಅದನ್ನು ಫೋಟೋ ತೆಗೆದು ಅಪ್ಲೋಡ್ ಮಾಡಿ. ನೆಕ್ಸ್ಟು, ಹೊರ ರಾಜ್ಯದವರು ಇಲ್ಲಿ ನೆಲೆಸಿ ಇಲ್ಲಿ ಪಡಿತರ ಚೀಟಿ ಅಥವಾ ಆಧಾರ್ ಸಂಖ್ಯೆ ಹೊಂದಿದ್ದರೆ ಅವರನ್ನು ಸಮೀಕ್ಷೆ ಒಳಪಡಿಸಬಹುದೇ? ಕರ್ನಾಟಕ ರಾಜ್ಯದಲ್ಲಿ ನೋಂದಣಿಯಾಗಿರುವ ಆಧಾರ್ ವಿವರಗಳನ್ನು ಮಾತ್ರ ಉಪಯೋಗಿಸಲು ಅವಕಾಶವಿರುತ್ತದೆ, ಗೊತ್ತಿರಲಿ. ಫೋಟೋ ತೆಗೆಯಲು ಅನುಮತಿ ನಿರಾಕರಿಸಿದರೆ ಏನು ಮಾಡಬೇಕು? ಫೋಟೋ ತೆಗೆಯಲು ನಿರಾಕರಿಸಿದರೆ ಒಪ್ಪಿಸುವುದು. ಒಂದು ವೇಳೆ ನಿರಾಕರಿಸಿದಲ್ಲಿ ಕಡ್ಡಾಯಗೊಳಿಸಲಾದ BPL Aadhaar card ಜಾತಿ ಪ್ರಮಾಣಪತ್ರ ದಾಖಲೆಗಳನ್ನು ಪಡೆಯುವ ಸಮೀಕ್ಷೆಯನ್ನು ಮುಂದುವರಿಸುವುದು. ಇನ್ನು ಒಂದು ಬಾರಿ ಮಾಹಿತಿಯನ್ನು ಗಣಿತದಾರರು ಕನ್ಸೆಂಟ್ ಪಡೆದು ಅಪ್ಡೇಟ್ ಮಾಡಿದ ನಂತರ ಕುಟುಂಬ ಸದಸ್ಯರು ಒಂದು ದಿನದ ನಂತರ ಅಪ್ಡೇಟ್ ಆಗಿರುವ ಮಾಹಿತಿಯನ್ನು ಸ್ವಯಂ ಪರಿಶೀಲಿಸಿ ತಪ್ಪುಗಳಿದ್ದಲ್ಲಿ ಸರಿಪಡಿಸಿಕೊಳ್ಳುವಂತೆ ಒತ್ತಾಯ ಮಾಡಿದಾಗ ಯಾವ ಕ್ರಮ ವಹಿಸಬೇಕು? ಅಥವಾ ಎಡಿಟ್ ಮಾಡಿ ತಪ್ಪಿರುವುದನ್ನು ಸರಿಪಡಿಸಿಕೊಳ್ಳುವ ಅವಕಾಶ ನೀಡಲಾಗಿದೆ? ಅವಕಾಶ ಇಲ್ಲ. ಸಬ್ಮಿಟ್ ಮಾಡಿದ ನಂತರ ಅವಕಾಶ ಇಲ್ಲ. ಇನ್ನು ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯೊಳಗೆ ಗೃಹಿಣಿಯರಿಗೆ ನೀಡಲಾಗುವ ಮಾಸಿಕ 2000, ವಾರ್ಷಿಕವಾಗಿ 24,000 ಕುಟುಂಬದ ವಾರ್ಷಿಕ ಆದಾಯಕ್ಕೆ ಸೇರಿಸಬೇಕೆ? ಅಗತ್ಯ ಇಲ್ಲ. ನೆಕ್ಸ್ಟು ಕಾಲಂ ನಂಬರ್ 32ರ ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳು. ಇದರಲ್ಲಿ ಒಂದು ಕುಟುಂಬವು 2-3 ಸವಲತ್ತುಗಳನ್ನು ಪಡೆದಿದ್ದಲ್ಲಿ, ಅಂದರೆ ವೃದ್ಧಾಪ್ಯವೇತನ, ಅಂಗವಿಕಲ, ಗೃಹಲಕ್ಷ್ಮಿ, ಆ ಮೊಬೈಲ್ ಆ್ಯಪ್ನಲ್ಲಿ ಬಹು ಆಯ್ಕೆ ಅವಕಾಶ ಇದೆಯಾ ಅಂತಕ್ಕಂಥ ಕೇಳಿದೆ. ಬಹು ಆಯ್ಕೆ ಆ್ಯಪ್ನಲ್ಲಿ ಅವಕಾಶ ಕಲ್ಪಿಸಲಾಗಿದೆ. 50 ಪ್ರಶ್ನೆ, ಈ ಇತರೆ ಅಂದರೆ ಸ್ಪೆಸಿಫೈ ಇರುವಂಥ ಕಾಲಮ್ಗಳಲ್ಲಿ ವಿವರಗಳನ್ನು ಭರ್ತಿ ಮಾಡುವಾಗ ಕನ್ನಡ ಅಕ್ಷರದಲ್ಲಿ ಉಪಯೋಗಿಸಬಹುದೇ ಅಥವಾ ಕಡ್ಡಾಯ ಇಂಗ್ಲೀಷ್ ಭಾಷೆಯಲ್ಲಿ ನಮೂದಿಸಬೇಕೇ? ಎಲ್ಲ ಮೊಬೈಲ್ಗಳಲ್ಲಿ ಕೀಬೋರ್ಡ್ ಇಂಗ್ಲೀಷ್ನಲ್ಲಿ ಲಭ್ಯವಿರುತ್ತದೆ. ಕನ್ನಡ ಅಥವಾ ಆಂಗ್ಲ ಭಾಷೆಯ ವಿವರಗಳನ್ನು ನಮೂದಿಸ್ಬೋದು. ಅದರ ಯುನಿಕೋಡ್ ನೀವು ಆನ್ ಮಾಡ್ಕೋಬೇಕು. ಮೊಬೈಲ್ನಲ್ಲಿ ಇರುತ್ತೆ, ವಿಶೇಷವಾಗಿ ಅವೇ ಇರ್ತವೆ, ಅವುಗಳನ್ನು ಮಾಡಿಕೊಂಡು ನೀವು ಮಾಹಿತಿಯನ್ನು ಸಲ್ಲಿಸ್ಬೋದು. ಹೀಗೆ ಸುಮಾರು ಏನಪ್ಪ ಅಂದ್ರೆ 50 ಪ್ರಶ್ನೆಗಳಿಗೆ 50 ಉತ್ತರಗಳನ್ನು ಇಲ್ಲಿ ನಾವು ನೋಡಿದಾಗಿದೆ. ಕೊನೆಯದಾಗಿ ಇವೆಲ್ಲವೂ ನೀಗಲಿಲ್ಲ, ಎಲ್ಲಿಯೂ ಸಮಸ್ಯೆಗಳು ಬಗೆಹರಿಲಿಲ್ಲ ಅಂದರೆ ರಾಜ್ಯ ಮಟ್ಟದಲ್ಲಿ ಒಂದು ಸಹಾಯವಾಣಿ ಕೇಂದ್ರವನ್ನು ತೆಗೆದಿದ್ದಾರೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ 8050770004 ಅಂತ ತಗೊಂಡು ಏನಾದ್ರು ತಾಂತ್ರಿಕ ವಿಷಯಗಳಿಗೆ ಕೂಡ ಈ ಸಹಾಯವನ್ನು ಸಂಪರ್ಕಿಸಿ ನಿಮ್ಮ ಸಮೀಕ್ಷೆ ಎದುರಾಗುವ ಸಮಸ್ಯೆಗಳ ಕುರಿತು ಸಮೀಕ್ಷಾದಾರರು, ಮೇಲ್ವಿಚಾರಕರು, ಸಾರ್ವಜನಿಕರು ಸಹಾಯವನ್ನು ಸಂಪರ್ಕಿಸಿ ಸ್ಪಷ್ಟೀಕರಣವನ್ನು ಅಥವಾ ಸಹಾಯವನ್ನು ಪಡೆದುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವು ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಇವನ್ನು ಮೀರಿ ಏನಾದರೂ ಪ್ರಶ್ನೆಗಳು ಉದ್ಭವ ಆದಲ್ಲಿ ಸಹಾಯವಾಣಿ ಇಲ್ಲವೇ ನಿಮ್ಮ ತಾಲೂಕು ಮಟ್ಟದ ಮಾಸ್ಟರ್ ಟ್ರೈನರ್, ತಾಲೂಕಾ ಅಥವಾ ಜಿಲ್ಲಾ ಮಟ್ಟದ ಮಾಸ್ಟರ್ ಟ್ರೈನರ್ಗಳನ್ನು ತಾವು ಸಂಪರ್ಕಿಸಿ ಈ ಒಂದು ಸರ್ವೆ ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸ್ತೀರಿ, ಮುಗಿಸ್ರಿ. ಆನಂತರ ಇದು ನಮ್ಮ ರಾಜ್ಯದ ಅಭಿವೃದ್ಧಿ ನಿಟ್ಟಿನೊಳಗೆ ಈ ಡಾಟಾ ಭಾಳ ಮುಖ್ಯ. ಸರ್ಕಾರ ಗೌರ್ಮೆಂಟ್ ಪಾಲಿಸಿ ಮಾಡೋ ಸಂದರ್ಭದಲ್ಲಿ ಈ ಡಾಟಾ ಭಾಳ ಮುಖ್ಯ. ಆ ನಿಟ್ಟಿನೊಳಗೆ ತಾವೆಲ್ಲ ಮಾಡಿರಿ ಅಂತ ಒಂದು ಆಶಿಸ್ತಾ, ಇಲ್ಲಿವರೆಗೆ ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಹೇಳೋದ್ರ ಮೂಲಕ ನನ್ನ ಒಂದು ವಿಡಿಯೋವನ್ನು ತಾವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಜೊತೆಗೆ ಇದನ್ನು ಉಳಿದ ಎಲ್ಲ ಏನಪ್ಪ ಅಂದ್ರೆ ಮಾಸ್ಟರ್ ಟ್ರೈನರ್ಗಳಿಗೆ, ಸಮೀಕ್ಷೆದಾರರಿಗೆ ಏನಪ್ಪ ಅಂದ್ರೆ ತಾವು ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.